ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸಂಜೆಯಿಂದ ಆಲ್ಮೋಸ್ಟು ಡೋರ್ನ ಹೊರಗಡೆ ಕರ್ಕೊಂಬರ್ಬೇಕಾಗುತ್ತೆ. ಮಳೆ ಬರೋ ಥರ ಏನಾಗಿಲ್ಲ, ಆಮೇಲೆ ಮಳೆ ತುಂಬ ಅಂದರೆ ತುಂಬ ಜೋರಾಗಿ ಬಂತು. ಇವಾಗ ಡೋರನ್ನ ಸದ್ಯಕ್ಕೆ ಆಟ ಆಡ್ತಾ ಇದ್ದೀನಿ. ಅವಳಿಗೆ ಮೈ ಸ್ನಾನ ಎಲ್ಲ ಮಾಡಿಸಿದ್ದಾಯಿತು. ಒನ್ ಡೇ ಬಿಟ್ಟು ಒನ್ ಡೇ ನಾನು ತಲೆ ಸ್ನಾನ ಮಾಡ್ತೀನಿ. ಆಯಿಲೆಲ್ಲ ಚೆನ್ನಾಗಿ ಅಪ್ಲೈ ಮಾಡಿ ತಲೆ ಸ್ನಾನ ಮಾಡ್ತೀನಿ. ಇವತ್ತು ಬರೀ ಮೈ ಸ್ನಾನ ಮಾಡಿಸಿದ್ದೆ. ಮೈ ಸ್ನಾನ ಮಾಡಿಸಿ ಸ್ವಲ್ಪ ಫೀಡಿಂಗ್ ಮಾಡಿಸಿ ಕರ್ಕೊಂಬಂದಿದ್ದಾಯಿತು. ಅವಳಿಗೆ ಹೊರಗಡೆ ಕೂತ್ಕೊಂಡು ಆಟ ಆಡೋದು ಅಂದರೆ ಎಷ್ಟೊತ್ತು ಬೇಕಾದ್ರೂ ಆಟ ಆಡ್ತಾಳೆ. ಹಾಗಾಗಿ ಗಾಳಿ ಬಡ್ತನೂ ಚೆನ್ನಾಗಿರುತ್ತೆ. ಮನೆ ಒಳಗೆ ಹಾಗೆ ಉಸಿರು ಕಟ್ದಂಗೆ ಆಗುತ್ತೆ ಅಂತ ಹೊರಗಡೆ ಆದರೆ ತುಂಬ ನೇಚರೆಲ್ಲ ಒಂಥರ. ನಮ್ಮ ಮನೆ ಹತ್ರ ಅಲ್ಲಿ ಒಂದು ಮರ ಇದೆ, ಬಾದಾಮಿ ಮರ, ಅದನ್ನೇ ನೇಚರ್ ಅಂತ ನೋಡ್ಕೊಂಡು, ಮತ್ತು ಕೆರೆಯೂ ಇದೆ ಆ ಕಡೆ, ಅದೆಲ್ಲ ತೋರಿಸ್ಕೊಂಡು ನಿಂತ್ಕೊಂಡು ತೋರಿಸಿದ್ದಾಯ್ತು. ಇವಾಗ ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. ಅವಳಿಗೆ ನಮ್ಮ ಮನೇಲಿ ಎಷ್ಟೇ ಆಟ ಸಾಮಾನು ತಂದರೂ ಮನೇಲಿ ಪಾತ್ರೆ, ಲೋಟ, ತಟ್ಟೆ ಅದೆಲ್ಲ ಕೊಟ್ಟರೆ ತುಂಬ ಚೆನ್ನಾಗಿ ಡೋರಾ ಆಟ ಆಡ್ತಾಳೆ. ಮತ್ತು ಏನೇನು ಪ್ಲಾಸ್ಟಿಕ್ಕಿಂದ ಏನೇನು ಡಬ್ಬ ಇರುತ್ತೆ ನೋಡಿ, ಅದೆಲ್ಲ ಕೂತ್ಕೊಂಡು ಸೌಂಡ್ ಮಾಡ್ತಾ ಇರ್ತಾಳೆ. ಹಾಗಾಗಿ ಅದನ್ನೇ ಕೊಟ್ಟು ಆಟ ಆಡಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಡೈಲಿ ಒಂದೇ ಥರದ ಹೇರ್ ಸ್ಟೈಲ್ ಅಂತ ಹೇಳಿ ನಾನು ಇವತ್ತು ಡಿಫ್ರೆಂಟಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ. ನನಗೂ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದಕ್ಕೆ ಬರುತ್ತೆ, ಆದರೆ ಮಾಡ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ನನಗೆ ಇಷ್ಟ ಆಗೋದಿಲ್ಲ ಡೈಲಿ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು, ಡೈಲಿ ಮೇಕಪ್ ಮಾಡಿ ವಿಡಿಯೋ ಮಾಡೋದು ಅಂದರೆ ನಿಜಕ್ಕೂ ನನ್ನ ಕೈಲಿಂದ ಆಗೋದೇ ಇಲ್ಲ. ನಾನು ಹೇಗಿರ್ತೀನಿ ಹಾಗೆ ವಿಡಿಯೋ ಮಾಡ್ತಿರ್ತೀನಿ. ಒಂಥರ ನ್ಯಾಚುರಲಾಗಿ ವಿಡಿಯೋ ಮಾಡೋದಕ್ಕೆ ನನಗೆ ತುಂಬ ಕಂಫರ್ಟ್ ಅಂತ ಅನಿಸುತ್ತೆ, ತುಂಬ ಇಷ್ಟ ಆಗುತ್ತೆ. ಡೈಲಿ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಏನು ಇಷ್ಟ ಆಗೋದಿಲ್ಲ. ಎಲ್ಲೋ ಒಂದೊಂದಿನ ಮೇಕಪ್ ಮಾಡ್ಕೊಂಡು ವಿಡಿಯೋ ಮಾಡೋದಕ್ಕೆ ಇಷ್ಟ ಆಗುತ್ತೆ, ಅದು ಫಂಕ್ಷನ್ ಇರೋ ಟೈಮಲ್ಲಿ. ಅದು ಬಿಟ್ಟರೆ ಇನ್ನೇನು ಇಲ್ಲ. ಬನ್ನಿ, ಡೋರಾ ಎಷ್ಟು ತರಲೆ ಮಾಡ್ತಾ ಇದ್ದಾಳೆ ಅಂತಂದರೆ ನೋಡಿ, ಮೊಬೈಲು ಹಂಗೆ ಕೊಟ್ಟರೆ ಅವಳೇ ಹಿಡ್ಕೋಬೇಕಂತೆ. ಮೊಬೈಲ್ ಕೊಟ್ಟರೆ ಸಾಕು ಇಸ್ಕೊಂಡ್ಬಿಡ್ತಾಳೆ, ಅದರಲ್ಲಿ ಏನೇನೋ ಮಾತಾಡ್ತಿರ್ತಾಳೆ. ಸಾಂಗ್ ಹಾಕ್ಕೊಟ್ರೆ ಎಷ್ಟು ಚೆನ್ನಾಗಿ ಕೇಳ್ತಾಳೆ ಗೊತ್ತಾ. ಅವಳ ಫೇವ್ರೇಟ್ ಸಾಂಗ್ ಬಂದು ಶ್ರೀಚಕ್ರಧಾರಿಗೆ ಸಾಂಗ್ ಬರುತ್ತೆ ನೋಡಿ, ಅದು ತುಂಬ ಇಷ್ಟ ಅವಳಿಗಂತೂ. ಹಾಗಾಗಿ ಆ ಸಾಂಗ್ ಕೇಳಿದರೆ ತುಂಬ ಚೆನ್ನಾಗಿ ನೋಡ್ಕೊಂಡು ಕುತ್ಕೊಂಡ್ಬಿಡ್ತಾಳೆ. ಅವಳು ಒಂಚೂರು ರಾಗದಲ್ಲಿ ಹೇಳ್ತಾ ಇರ್ತಾಳೆ. ಈವ್ನಿಂಗ್ ಆಗ್ತಾಯಿದೆ, ಡೋರನ್ನ ಆಟ ಆಡಿಸ್ಕೊಂಡು ಒಳಗಡೆ ಕರ್ಕೊಂಬಂದಿದ್ದಾಯಿತು. ಸ್ವಲ್ಪ ಕಾಫಿ ಕುಡಿತಾ ಇದ್ದೀನಿ. ಕಾಫಿ ಪೌಡ್ರ್ ಜಾಸ್ತಿ ಹಾಕೊಳ್ಳೋದಿಲ್ಲ, ಹಾಲಿಗೆ ಒಂಚೂರು ಕಾಫಿ ಪೌಡ್ರ್ ಹಾಕ್ಕೊಳ್ತೀನಿ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಎಲ್ಲೋ ಒಂದೊಂದು ಟೈಮ್ ನನಗೆ ತುಂಬ ಸ್ಟ್ರೆಸ್ ಆಗ್ತಾಯಿದೆ, ತುಂಬ ತಲೆನೋವು ಆಗ್ತಾಯಿದೆ ಅನ್ನೋ ಟೈಮಲ್ಲಿ ಸ್ವಲ್ಪ ಕಾಫಿನ ಕುಡ್ಕೊಂಡ್ಬಿಡ್ತೀನಿ. ಇವತ್ತು ಕಾಫಿನ ಕುಡಿತಾ ಇದ್ದೀನಿ. ನನ್ನ ಹಸ್ಬೆಂಡು ಚಿಕನ್ ತೊಗೊಂಬರ್ತೀನಿ ಅಂತ ಚಿಕನ್ ತೊಗೊಂಬರೋದಕ್ಕೆ ಹೋಗ್ತಾ ಇದ್ದಾರೆ. ಅಷ್ಟೊತ್ತಿಗೆ ನಾನು ಕಾಫಿ ಕುಡ್ದು, ಅದು ಕರೆಂಟ್ ಬೇರೆ ಹೋಗೋ ಥರ ಆಗ್ತಾಯಿತ್ತು ಫ್ರೆಂಡ್ಸ್. ಎಷ್ಟು ಜೋರು ಮಳೆ ಬರೋ ಹಂಗಾಗಿತ್ತು ಅಂದರೆ, ಗುಡುಗು ತುಂಬ ಅಂದರೆ ತುಂಬ ಗುಡುಗು ಬರ್ತಾಯಿತ್ತು. ಸಖತ್ತು ಜೋರು ಮಳೆ ಬರೋ ಥರ ಆಗಿತ್ತು. ಬೇಗ ತರಕಾರಿ ಎಲ್ಲ ಹೆಚ್ಕೊಂಡು ನಾನೇ ರುಬ್ಕೊಂಡು ಮಾಡಿದ್ದಾಯಿತು. ನನ್ನ ಹಸ್ಬೆಂಡು ಹೆಚ್ಚಿಕೊಡ್ತೀನಿ ಅಂದರು, ಅವ್ರು ಬರೋ ಅಷ್ಟೊತ್ತಿಗೆ ಕರೆಂಟ್ ಹೋಗ್ಬಿಟ್ರೆ ಮತ್ತು ಚಿಕನ್ ಸಾಂಬಾರು ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ನಾನೇ ಬರೋ ಅಷ್ಟೊತ್ತಿಗೆಲ್ಲ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದಾಯಿತು. ಎಲ್ಲ ನಾನು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಅದೇ ಈರುಳ್ಳಿ ಕಟ್ ಮಾಡೋದಕ್ಕೆ ನನಗೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದು ಈರುಳ್ಳಿ ಕಟ್ ಮಾಡೋದು ಅಂದರೆ ಆಗೋದಿಲ್ಲ. ಮತ್ತು ಫ್ರೆಂಡ್ಸ್, ಕೆಲವಷ್ಟು ಜನ ಕೇಳ್ತಾ ಇದ್ರಿ ಮಗುಗೆ ಅವಾಗವಾಗ ಹೊಟ್ಟೆ ನೋವು ಬರ್ತಾ ಇದೆ, ಮತ್ತು ಇದೊಂದು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಇವತ್ತು ನಾನು ಶೇರ್ ಮಾಡ್ಕೊಳ್ತೀನಿ. ಮಕ್ಕಳಿಗೆ ಅವಾಗವಾಗ ಹೊಟ್ಟೆ ನೋವು ಬರ್ತಾ ಇರುತ್ತೆ.
ಏನಾದ್ರು ಫುಡ್ ತಿನ್ನಿಸ್ದಾಗ ಹೊಟ್ಟೆ ನೋವು ಬರ್ಬೋದು, ಇಲ್ಲ ಅಂತಂದರೆ ಜಾಸ್ತಿ ನೀರು ಕುಡಿಸ್ತಾನೆ ಇರ್ಬೋದು. ಒಬ್ಬೊಬ್ರು ಮಕ್ಕಳಿಗೆ ಫೀಡಿಂಗ್ ಮಾಡಿಸ್ತಿರ್ತೀರ, ಫುಡ್ ತಿನ್ನಿಸ್ತಿರೋದಿಲ್ಲ. 6 ಮಂತ್ ಒಳಗಡೆ ಬೇಬಿಗೆ, ನ್ಯೂ ಬಾರ್ನ್ ಬೇಬಿಯಿಂದ 6 ಮಂತ್ ಒಳಗಡೆ ಬೇಬಿಗೆ ಬರೀ ಫೀಡಿಂಗ್ ಮಾಡ್ತಾ ಇರ್ತೀರ. ಅಂಥ ಟೈಮಲ್ಲಿ ಮಕ್ಕಳಿಗೆ ಹೊಟ್ಟೆ ನೋವು ಬರ್ತಾ ಇರುತ್ತೆ. ನಾವು ಫುಡ್ ತಿನ್ನೋ ಇದರಿಂದ ಮಕ್ಳಿಗೆ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಆವಾಗ ಏನು ಮಾಡಬೇಕಪ್ಪ ಅಂತಂದರೆ ನೀವು ಏನು ಮಾಡಬೇಡಿ ಫ್ರೆಂಡ್ಸ್, ಜಸ್ಟ್ ಇದೊಂದು ಮಾಡಿ ಸಾಕು. ನೀವು ಮಕ್ಕಳಿಗೆ ಸ್ನಾನ ಮಾಡಿಸೋದಕ್ಕೆ ಕರ್ಕೊಂಡು ಹೋಗ್ತೀರಲ್ವ, ಸ್ವಲ್ಪ ಬಿಸಿ ನೀರನ್ನು, ಜಾಸ್ತಿ ಸುಡೋ ನೀರು ಹಾಕಬೇಡಿ, ಮಕ್ಕಳಿಗೆ ಎಷ್ಟು ತಡೆಯೋದಕ್ಕೆ ಸಾಧ್ಯನೋ ಅಷ್ಟು ಹಾಕಿದರೆ ಸಾಕಾಗುತ್ತೆ. ಸ್ವಲ್ಪ ಬಿಸಿ ನೀರನ್ನು ಹೊಟ್ಟೆ ಮೇಕೆ ಹಾಕಬೇಕಾಗುತ್ತೆ. ಬಿಸಿ ಬಿಸಿ ನೀರನ್ನು ಸ್ನಾನ ಮಾಡಿಸ್ಬೇಕಾದ್ರೆ ಹೊಟ್ಟೆ ಮೇಕೆ ಒಂದು 4ರಿಂದ 5 ಚೊಂಬಷ್ಟು ಹಾಕಿದಷ್ಟು ಹೊಟ್ಟೆ ನೋವು ತುಂಬ ಕಂಟ್ರೋಲ್ ಆಗುತ್ತೆ. ಹೊಟ್ಟೆ ಏನಾದ್ರು ಗಟ್ಟಿಯಾಗಿದ್ದರೆ ಮೆತ್ತಗಾಗುತ್ತೆ, ಮೋಷನ್ ಹೋಗೋದಕ್ಕೆ ಸಹಾಯ ಆಗುತ್ತೆ. ಇದು ಕೆಲವಷ್ಟು ಜನಕ್ಕೆ ಗೊತ್ತು, ಮತ್ತೆ ಕಮೆಂಟ್ ಮಾಡೋದಕ್ಕೆ ಹೋಗ್ಬಿಡಿ, ಅಯ್ಯೋ ಇದೆಲ್ಲ ಯಾರಿಗೂ ಏನು ಗೊತ್ತಿಲ್ವಾ, ಇದೆಲ್ಲ ಹೇಳ್ತಿದೀಯ ಅಂತ. ಕೆಲವಷ್ಟು ಜನಕ್ಕೆ ಗೊತ್ತಿರೋಲ್ಲ, ಹಾಗಾಗಿ ಪಾಪ ಒಬ್ಬೊಬ್ಬರು ಇರ್ತಾರಲ್ವ, ಇವಾಗ ಸ್ಟಾರ್ಟಿಂಗ್ ಫಸ್ಟ್ ಡೆಲಿವರಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಈ ಒಂದು ಟಿಪ್ಸನ್ನು ಹೇಳೋಣ ಅಂತ. ಮಕ್ಕಳಿಗೆ ಸ್ನಾನ ಮಾಡಿಸೋದಕ್ಕೆ ಕರ್ಕೊಂಡು ಹೋದಾಗ ಹೊಟ್ಟೆ ಮೇಲೆ ಆದಷ್ಟು ಒಂದು 4ರಿಂದ ಒಂದು 5 ಚೊಂಬಷ್ಟು ಬಿಸಿ ನೀರನ್ನು ಕಂಟಿನ್ಯೂಸ್ಸಾಗಿ ಉಯ್ತಾ ಇರಬೇಕಾಗುತ್ತೆ. ನೀವು ಕಂಟಿನ್ಯೂಸ್ಸಾಗಿ ಉಯ್ತಾ ಇದ್ದರೆ ಮಕ್ಕಳಿಗೆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ, ಮತ್ತು ಹೊಟ್ಟೆ ನಿರಾಳ ಅಂತ ಅನಿಸುತ್ತೆ, ಹೊಟ್ಟೆ ನೋವು ಬರೋದಿಲ್ಲ. ನಾನು ಡೈಲಿ ಹಂಗೆ ಮಾಡೋದು, ಒಂದಿನ ಅಂತಲ್ಲ, ಡೈಲಿ ಕಂಟಿನ್ಯೂಸ್ಸಾಗಿ ಮಕ್ಳಿಗೆ ಹೊಟ್ಟೆ ಮೇಲೆ ಬಿಸಿ ಬಿಸಿ ನೀರನ್ನು ಹಾಕಿ, ಮತ್ತು ಜಾಸ್ತಿ ಸುಡೋದನ್ನು ಹಾಕೋದಕ್ಕೆ ಹೋಗ್ಬೇಡಿ, ತಡೆಯುವಷ್ಟು ಹಾಕಿ ಅಂತ ಕೇಳ್ಕೊತೀನಿ. ಮತ್ತು ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ ಆಲ್ಮೋಸ್ಟು ಎಣ್ಣೆ ಅಪ್ಲೈ ಮಾಡಿರ್ತೀರ, ಬಾಡಿ ಫುಲ್ ಎಣ್ಣೆ ಅಪ್ಲೈ ಮಾಡ್ಬೇಕಾದ್ರೆ ಹೊಟ್ಟೆ ಹೊಕ್ಕಳ ಇರುತ್ತೆ ನೋಡಿ, ಅಲ್ಲಿಗೆ ಬರೀ ಎಳ್ಳೆಣ್ಣೆ ಮಾತ್ರ, ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡಿದರೆ ಏನು ಯೂಸ್ ಇಲ್ಲ. ಕ್ಯಾಸ್ಟಲ್ ಆಯಿಲ್ ಬರುತ್ತೆ ನೋಡಿ ಫ್ರೆಂಡ್ಸ್, ಆ ಒಂದು ಆಯಿಲ್ ತೊಗೊಂಡು ಹೊಟ್ಟೆ ಹೊಕ್ಕಳು ಸುತ್ತ ನೀವು ಅಪ್ಲೈ ಮಾಡಬೇಕಾಗುತ್ತೆ ಒಂದು 3 ಗಂಟೆಗಳ ಕಾಲ. ಇಲ್ಲ ನೀವು ಆಯಿಲ್ ಅಪ್ಲೈ ಮಾಡಿ ಯಾವಾಗ ಸ್ನಾನ ಮಾಡ್ತೀರ ಆವಾಗ ಸ್ನಾನ ಮಾಡಿಸ್ಬೋದು. ಚೆನ್ನಾಗಿ ಒಟ್ಟಿನಲ್ಲಿ ಬಿಸಿ ಮಾಡಬೇಕಾಗುತ್ತೆ, ಆಯಿಲನ್ನು ಚೆನ್ನಾಗಿ ಬಿಸಿ ಮಾಡಿ ಹೊಟ್ಟೆಗೆ ಹೊಕ್ಳಕ್ಕೆ ಹಚ್ಚೋದ್ರಿಂದ ಮಕ್ಕಳಿಗೆ ಹೊಟ್ಟೆ ನೋವು ಕಂಟ್ರೋಲ್ ಆಗುತ್ತೆ. ಹೊಟ್ಟೆ ನೋವು ಮುಂದೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಗ್ಯಾಸ್ಟ್ರಿಕ್ ಏನಾದ್ರು ಇದ್ದರೆ ತುಂಬ ಅಂದರೆ ತುಂಬ ಕಂಟ್ರೋಲ್ ಆಗುತ್ತೆ. ಇದು ಕೆಲವಷ್ಟು ತಾಯಂದಿರಿಗೆ ಗೊತ್ತಿರೋದಿಲ್ಲ, ಇವಾಗಲಿಂದಲೇ ಮಾಡಿ. ಏನಾದ್ರು ಗೊತ್ತಿಲ್ಲ ಅಂತಂದರೆ ಆಯಿಲ್ ಅಪ್ಲೈ ಮಾಡ್ಬೇಕಾದ್ರೆ ಹೊಟ್ಟೆ ಹೊಕ್ಳಕ್ಕೆ ಅಪ್ಲೈ ಮಾಡಿ, ಮತ್ತು ಆಮೇಲೆ ಸ್ನಾನ ಮಾಡಿಸ್ಬೇಕಾದ್ರೆ ಬಿಸಿ ಬಿಸಿ ಸ್ನಾನನ ಹೊಟ್ಟೆ ಮೇಲೆ ಕಂಟಿನ್ಯೂಸಾಗಿ ಹಾಕ್ತಾ ಬಂದರೆ ತುಂಬ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ಹೊಟ್ಟೆ ನೋವು ಬಂದಿದ್ದರೆ ಕಂಟ್ರೋಲ್ ಆಗುತ್ತೆ, ಹೊಟ್ಟೆ ನೋವು ಬಂದಿಲ್ಲ ಅಂತ ಅಂದರೆ ಮುಂದಕ್ಕೆ ಹೊಟ್ಟೆ ನೋವು ಬರೋದಿಲ್ಲ. ಏನೇ ಊಟ ತಿನ್ನಿಸಿದ್ರು ಬೇಗನೆ ಜೀರ್ಣಕ್ರಿಯೆ ಆಗುತ್ತೆ. ಇದೊಂದು ಟಿಪ್ಸನ್ನು ಫಾಲೋ ಮಾಡಿ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಗ್ಯಾಪ್ನ ಮಾಡಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ, ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ, ಓಕೆನಾ? ಇಷ್ಟೊಂದು ನಾನು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಅದಕ್ಕಾದ್ರೂ ಒಂದು ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ಇಷ್ಟ ಆಗಿರೋ ಒಂದು ಲೈಕ್ನ ಮಾಡಿ, ಫಾಲೋ ಮಾಡಿ, ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಯಾವ ರೀತಿಯಾಗಿ ವಿಡಿಯೋ ಬೇಕು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ರೀತಿಯಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ಯಶಿಕನ ರೆಡಿ ಮಾಡ್ತಾ ಇದ್ದೀನಿ. ಅಮ್ಮ ಕೆಳಗಡೆ ಅಣ್ಣಂದು ಬರ್ತಡೇ ಇದೆ ಅಮ್ಮ, ರೆಡಿ ಮಾಡು, ಹೋಗಿ ಬರ್ತೀನಿ, ನನಗೆ ಕಾಸು ಕೊಡು, ಕಾಸು ಕೊಟ್ಟು ಬರ್ತೀನಿ ಅಂತ ಹೇಳಿದ್ಲು. ಅವಳಂತೂ ಯಾರದೇ ಬರ್ತಡೇಗೆ ಹೋಗಲಿ ಕಾಸು ಕೊಡು, ಕಾಸು ಕೊಡಲೇಬೇಕು. ಅವ್ರ ಪಪ್ಪನ ತುಂಬ ತಲೆ ತಿಂತಾಳೆ, ಕಾಸು ಕೊಡು, ಅವಳಿಗೆ ಗಿಫ್ಟ್ ಕೊಡೋದು ಬೇಡವಾ ನೀನು ಅಂತ ಹೇಳಿ, ಕಾಸು ಕೊಡು ಅಂತ ಹೇಳಿ ಅವ್ರ ಪಪ್ಪಗೆ ಆಲ್ರೆಡಿ ಫೋನ್ ಮಾಡಿಬಿಟ್ಟಿದ್ದಾಳೆ. ಅವರು ಹೊರಗಡೆ ಈರುಳ್ಳಿ ಮಾಡೋದಕ್ಕೆ ಹೋಗಿದ್ದಾರೆ. ಅಪ್ಪ ಕಾಸು ಕೊಡಲೇಬೇಕು ನೀನು ಬಾರಪ್ಪ ಅಂತ ಅದಕ್ಕೆ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಸಿಂಪಲಾಗಿರೋದು ಒಂದು ಹಾಫ್ ಕಟ್ ಥರ, ತುಂಬ ಚೆನ್ನಾಗಿದೆ ಈ ಒಂದು ಡ್ರೆಸ್ಸು. ಜಸ್ಟು 250 ರುಪೀಸ್ ಕೊಟ್ಟು ತೊಗೊಂಬಂದಿದ್ದು. ತುಂಬ ಅಂದರೆ ತುಂಬ ವರ್ತ್ ಅಂತ ಅನ್ನಿಸ್ತು. ಒಂಥರ ಸ್ಟೈಲಿಶ್ ಆಗಿದೆ. ರೆಡಿ ಮಾಡಿದ್ದಾಯಿತು. ಅವಳಿಗೆ ಸಿಂಪಲಾಗಿ ಮೇಕಪ್ ಮಾಡಿದ್ದೀನಿ. ಒಂದು ಲಿಪ್ ಬಾಂಬು, ಲಿಪ್ಸ್ಟಿಕ್ಕು ಮತ್ತು ಕ್ರೀಮು, ಮಾಮೂಲಿ ಪೌಡರೆಲ್ಲ ಹಾಕಿ ರೆಡಿ ಮಾಡಿದ್ದಾಯಿತು. ರೆಡಿ ಮಾಡಿ ಅವಳು ಬರ್ತಡೇ ಹೋಗಿ ಬರ್ತೀನಿ ಮಮ್ಮಿ ಅಂತ ಹೇಳಿ ಒಂದು 3 ಕಿಸ್ ಕೊಟ್ಟು ಬಾಯ್, ಹುಷಾರು ಪಾಪು, ಹುಷಾರು ಪಾಪುನ ಬೀಳಿಸ್ಬೇಡ ಅಂತ ಹೇಳಿದ್ದಾಳೆ. ನಾನು ಬೀಳ್ಸೋದೇ ಇಲ್ಲ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ ಹೇಳ್ತಾರಲ್ವ, ಅದೆಲ್ಲ ಕೇಳಿಸ್ಕೊಂಡು ಯಶಿಕಾ ಎಲ್ಲ ಹೇಳಿದ್ದಾಳೆ. ತುಂಬ ತರಲೆ ಆಗಿಬಿಟ್ಟಿದ್ದಾಳೆ ಅವಳು. ಇನ್ನು ಮುಂದೆ ಸ್ಕೂಲಿಗೆ ಹೋಗ್ತಾಳೆ ಫ್ರೆಂಡ್ಸ್, ಕಾನ್ವೆಂಟಿಗೆ ಹೋಗ್ತಾಳೆ. ಆವಾಗ ಬೇಜಾರಾಗುತ್ತೆ. ಒಂದು ಮಧ್ಯಾಹ್ನ ಗಂಟೆ ಇರ್ತಾಳೆ, ಆದರೂ ಬೇಜಾರಾಗುತ್ತೆ. ನನ್ನ ಮಗಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳಲ್ವಾ, ದಿನವಿಡೀ ಇದ್ದಿದ್ರೆ ಒಂದು ಸ್ವಲ್ಪ ಕ್ವಾಟ್ಲೆ ಎಲ್ಲ ಮಾಡ್ತಾಯಿದ್ಲು. ಇನ್ನು ಮುಂದೆ ಫುಲ್ ಡೇ ಎಲ್ಲ ಸ್ಕೂಲ್ಗೆ ಹೋಗ್ಬೇಕಾಗುತ್ತೆ. ಇನ್ನೊಂದು ಸ್ವಲ್ಪ ದಿನ, ಒಂದು 2 ಇಯರ್ ಕಳೆದ್ಮೇಲೆ ಫುಲ್ ಡೇ ಎಲ್ಲ ಸ್ಕೂಲ್ಗೆ ಹೋಗ್ಬೇಕಾಗುತ್ತೆ. ಆ ಟೈಮಲ್ಲಿ ಬೇಜಾರಾಗುತ್ತೆ. ಡೋರಾ ಒಬ್ಬಳನ್ನೇ ಇಟ್ಕೊಂಡು ಆರಾಮ್ಸಾಗಿ ಇರ್ಬೋದು. ಡೋರಾ ನೋಡಿ ಫ್ರೆಂಡ್ಸ್, ಕುತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಆ ಡಬ್ಬ ಮಾತ್ರ ಬಿಟ್ಟೇ ಇಲ್ಲ, ಎಲ್ಲೇ ಹೋದರೂ ಆ ಡಬ್ಬ ಹಿಡ್ಕೊಂಡು ಕುಂತ್ಬಿಟ್ಟಿದ್ದಾಳೆ. ತಟ್ಟೆ ಲೋಟ ಅದೆಲ್ಲ ಕೊಟ್ಟರೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ ಡೋರಾ. ಬನ್ನಿ ಡೋರಾನ ಸ್ವಲ್ಪ ರಾಗಿ ಸರಿ ಅವಳಿಗೆ ಎಷ್ಟು ಸರಿ ರಾಗಿ ಸರಿ ತಿನ್ನಿಸ್ತೀರಾ ಅಂತ ಕೇಳ್ತಾಯಿದ್ರಿ. ಆಲ್ಮೋಸ್ಟು ಡೈಲಿ ವ್ಲಾಗಲ್ಲಿ ಹೇಳಿರ್ತೀನಿ, ನೀವು ನೋಡೋದೇ ಇಲ್ಲ. ದಿನ ವಿಡಿಯೋಸ್ ನೋಡೋರಿಗೆ ಗೊತ್ತಾಗಿರುತ್ತೆ. ದಯವಿಟ್ಟು ಫುಲ್ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಅಲ್ವಾ. ಡೈಲಿ ನಾನು ಎರಡು ಟೈಮು ನಾನು ರಾಗಿ ಸರಿ ತಿನ್ನಿಸ್ತೀನಿ. ಒನ್ ಟೈಮ್ ಮಾತ್ರ ರೈಸ್ ಐಟಮ್ ತಿನ್ನಿಸೋದಿಲ್ಲ. ಇನ್ನು ಅವಳಿಗೆ ರೈಸ್ ಐಟಮ್ ತಿನ್ನಿಸಿದ್ರೆ ಹೆವಿ ಕಫ್ ಆಗುತ್ತೆ, ಕೆಮ್ಮಾಗುತ್ತೆ. ನೀವು ಅಷ್ಟೇ ಆದಷ್ಟು ಮಕ್ಕಳಿಗೆ ರೈಸ್ ಐಟಮ್ ಕಂಟ್ರೋಲ್ ಮಾಡಿ. ಬೀಟ್ರೂಟ್ ಪ್ಯೂರಿ, ಕ್ಯಾರೆಟ್ ಪ್ಯೂರಿ, ಅವಲಕ್ಕಿ ತಿನ್ನಿಸಿ, ಏನು ತೊಂದರೆ ಆಗೋದಿಲ್ಲ. ನಮ್ಮ ಯಶಿಕಾಗೆ ಅವಲಕ್ಕಿ ದಿನಕ್ಕೆ 2 ಸರಿ ತಿನ್ನಿಸು, ಏನೂ ಆಗೋದಿಲ್ಲ. ಹಾಗಾಗಿ ನಾನು ರಾಗಿ ಸರಿ ನೈಟಿಗೆ ಇವಾಗ ರಾಗಿ ಸರಿ ತಿನ್ನಿಸಿದ್ದಾಯಿತು. ನನ್ನ ಹಸ್ಬೆಂಡು ಫೈನಲಾಗಿ ಚಿಕನ್ ತೊಗೊಂಬಂದಿದ್ದಾರೆ. ಗಟ್ಟಿ ಕೋಳಿ ಸಿಕ್ಕಿಲ್ಲ ಅಂತ ಸ್ವಲ್ಪ ಮೆತ್ತಗೆ ಬರುತ್ತೆ ನೋಡಿ ಬೈಲಾರ್ ಕೋಳಿ, ಅದನ್ನೇ ತೊಗೊಂಬಂದಿದ್ದೆ ಫ್ರೆಂಡ್ಸ್. ಬನ್ನಿ ಇವಾಗ ಬೇಗ ಬೇಗ ಚಿಕನ್ ಸಾಂಬಾರು ಮಾಡ್ಕೊಂಬಿಡೋಣ. ನಾನೇನಾದ್ರು ಇದು ಮಸಾಲೆ ರುಬ್ಬಿಟ್ಕೊಂಡಿಲ್ಲ ಅಂತ ಅಂದರೆ ಕರೆಂಟ್ ಹೋಗ್ತಿತ್ತೇನೋ ಅಂತ ಭಯದಿಂದಲೇ ನಾನು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೆ. ಒಳ್ಳೇದಾಯ್ತಮ್ಮ ಅಂತ ರಂಗೆ ಹೇಳ್ತಾಯಿದ್ರು. ರಂಗನ ಎಲ್ಲ ನನಗೆ ಚಿಕನ್ ಹಾಕೋದು ಅಂದರೆ ಆಗೋದಿಲ್ಲ ಫ್ರೆಂಡ್ಸ್. ಹಸಿದು ಬರುತ್ತೆ ನೋಡಿ, ಹಸಿ ಸ್ಮೆಲ್ ಆಗೋದೇ ಇಲ್ಲ, ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ರಂಗನ ಎಲ್ಲ ನೀಟಾಗಿ ಅವರೇ ಕ್ಲೀನ್ ಮಾಡಿ ಹಾಕ್ತಾಯಿದ್ದಾರೆ. ಮಸಾಲೆ ಏನೇ ಬೇಕು ಅಂತಂದರೆ ನಾನು ಇಷ್ಟಿಷ್ಟು ಅಂತ ಎಲ್ಲ ಹೇಳ್ಕೊಡ್ತೀನಿ. ನನ್ನ ಹಸ್ಬೆಂಡೇ ಇವತ್ತು ಚಿಕನ್ ಸಾಂಬಾರು ಮಾಡೋದಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಸ್ವಲ್ಪ ಕಾಯಿ ಜಾಸ್ತಿ ಹಾಕಿದ್ದೆ, ಸಾಂಬಾರು ಮಿಕ್ಕಿದ್ರೆ ಬೆಳಗ್ಗೆಗೆ ಆಗುತ್ತೆ ಅಲ್ವಾ ಅಂತ ಹೇಳಿ ನಾನು ಕಾಯಿ ಸ್ವಲ್ಪ ಜಾಸ್ತಿ ಹಾಕಿದ್ದೆ.
ಇವಾಗ ಚಿಕನ್ ಸಾಂಬಾರು ರೆಡಿ ಮಾಡಿ ಊಟ ಎಲ್ಲ ಮಾಡಬೇಕು ಫ್ರೆಂಡ್ಸ್. ಅಷ್ಟೇ, ಡೋರಾಗೇ ಊಟ ಮಾಡಿಸಿದ್ದಾಯಿತು. ನಾವೇನೇ ಅಡುಗೆ ಮಾಡಬೇಕು ಅಂತಂದರೆ ಫಸ್ಟ್ ನಾವು ಡೋರಾಗೆ ಊಟ ಮಾಡಿ ತಿನ್ನಿಸಿದ್ದಾದಮೇಲೆ ಎಲ್ಲ ಮಧ್ಯೆ ಮಧ್ಯೆ ಎಷ್ಟು ತಲೆ ತಿಂತಾಳೆ ಅಂತಂದರೆ ಹೊಟ್ಟೆ ಹಸಿವಿಗೆ ಪಾಪ ಅವರು ಅಳ್ತಾರಲ್ವ, ಅವ್ರಿಗೂ ಊಟ ಬೇಕಾಗುತ್ತೆ ಅವಾಗವಾಗ. ಅಡುಗೆ ಊಟ ಆದ ನಂತರ ಎಷ್ಟು ಚೆನ್ನಾಗಿ ಆಟಾಡ್ತಾಳೆ ಅಂದರೆ ನಮ್ಮ ಹತ್ರನೇ ಬರೋದಿಲ್ಲ, ತುಂಬ ಚೆನ್ನಾಗಿ ಆಟ ಆಡ್ಕೊಂಡ್ಬಿಡ್ತಾಳೆ. ಚಿಕನ್ ಸಾಂಬಾರಿಗೆ ಮಸಾಲೆ ಎಲ್ಲ ನಾನೇ ಕೂಡಿಸಿದ್ದೆ. ಕೊತ್ತಂಬರಿ ಸೊಪ್ಪು ಇಲ್ದೇ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ ಇವತ್ತು. ಮೇಯ್ನ್ ಕೊತ್ತಂಬರಿ ಸೊಪ್ಪು ಬೇಕಾಗುತ್ತೆ, ಚೆನ್ನಾಗಿರುತ್ತೆ. ಇವತ್ತು ಕೊತ್ತಂಬರಿ ಸೊಪ್ಪು ಇಲ್ದಲೇ ಚಿಕನ್ ಸಾಂಬಾರು ಮಾಡಿದ್ದೆ. ಆಹಾ, ತುಂಬ ಚೆನ್ನಾಗಿತ್ತು. ಸಾಂಬಾರೇನೋ ರೆಡಿ ಆಗ್ತಾಯಿದೆ. ನಾನು ಒಂದೇ ಒಂದು ಚಿಕನ್ನು ರಂಗನ ಹತ್ರ ಸುಟ್ಕೊಡು ಅಂತ ಹೇಳಿ ಸುಡಿಸ್ಕೊಳ್ತಾ ಇದ್ದೀನಿ. ಏನು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಅವಾಗೆಲ್ಲ ಒಲೇಲಿ ಸುಡೋರು ಚಿಕನ್ನೆಲ್ಲ, ಗುಂಡಿಗೆಕಾಯಿ ಚಿಕನ್ನೆಲ್ಲ ತುಂಬ ಟೇಸ್ಟಿಯಾಗಿರ್ತಿತ್ತು. ಅದಕ್ಕೆ ಇವತ್ತು ಒಂದೇ ಒಂದು ಪೀಸು ಚಿಕನ್ ಪೀಸನ್ನು ಕೊಟ್ಟು ಸುಡಿಸ್ಕೊಂಡಿದ್ದೀನಿ. ಇದಕ್ಕೆ ಪೆಪ್ಪರು ಮತ್ತು ಸಾಲ್ಟನ್ನು ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಅದು ಮಜಾನೇ ಬೇರೆ. ಒಂದು 10 ಪೀಸ್ ತಿನ್ನುವಷ್ಟು ಟೇಸ್ಟ್ ಕೊಟ್ಟಿತ್ತು ನನಗಂತೂ, ತುಂಬ ಚೆನ್ನಾಗಿತ್ತು. ಒಂದೇ ಒಂದು ದೊಡ್ಡ ಪೀಸನ್ನು ಸುಟ್ಟಿದ್ದು ತಿಂದಿದ್ದಾಯಿತು. ಸಾಂಬಾರು ಅಷ್ಟೊತ್ತಿಗೆ ರೆಡಿ ಆಯಿತು. ನಮ್ಮ ಡೋರಾಗೆ ಸ್ವಲ್ಪ ಫೀಡಿಂಗ್ ಮಾಡಿಸಿ ಬಂದೆ ಅಷ್ಟರಲ್ಲಿ. ಡೋರಾ ಒಬ್ಬಳೇ ಚೆನ್ನಾಗಿ ಆಟ ಆಡ್ಕೊಂಡ್ಬಿಡ್ತಾಳೆ ಫ್ರೆಂಡ್ಸ್. ಅಲ್ಲಿ ಸಾಗರ್ ಇದ್ದಾನೆ, ನೋಡ್ಕೋತಾ ಇದ್ದಾನೆ. ಚಿಕನ್ ಸಾಂಬಾರು ನೋಡಿ ಚೆನ್ನಾಗಿದೆ. ಕೊತ್ತಂಬರಿ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಎಷ್ಟು ಚೆನ್ನಾಗಿತ್ತು ಗೊತ್ತಾ? ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಹಾಗೋ ಹೀಗೋ ಸಾಂಬಾರೆಲ್ಲ ರೆಡಿ ಆಯಿತು. ಫಸ್ಟು ನೀವು ಊಟ ಮಾಡ್ರಮ್ಮ ಅಂತ ರಂಗ ಹೇಳಿ ಫಸ್ಟು ನಾವು ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಆಮೇಲೆ ರಂಗ ಊಟ ಮಾಡ್ತಾನೆ. ಚಿಕನ್ ಸಾಂಬಾರು ಜೊತೆ ಸ್ವಲ್ಪ ಇದು ಮಾಡಿದ್ವಿ ಫ್ರೆಂಡ್ಸ್, ಮುದ್ದೆ ರೈಸು ಮಾಡ್ಕೊಂಡಿದ್ದೆ. ರೈಸ್ ಏನೋ ಜಾಸ್ತಿ ಇತ್ತು, ಬಿಸಿ ಮುದ್ದೆ ಮಾಡಿದ್ದೆ. ಬಿಸಿ ಮುದ್ದೆ ಜಾಸ್ತಿ ದಿನ ಆಗಿತ್ತು ತಿಂದು, ಹಾಗಾಗಿ ಬಿಸಿ ಬಿಸಿಯಾಗಿ ಮುದ್ದೆ ನೋಡಿ 4 ತಟ್ಟೆಲೂ 4 ಸ್ವಲ್ಪ ಮುದ್ದೆ ಇದೆ. ಯಶಿಕಾ, ನಾನು, ನಮ್ಮ ಅಕ್ಕನ ಮಕ್ಕಳು ಎಲ್ಲ ಕುತ್ಕೊಂಡು ಒಟ್ಟಿಗೆ ತಿಂತಾಯಿದ್ದೀವಿ. ನಾವೆಲ್ಲ ತಿಂದಿದ್ದ ನಂತರ ರಂಗ ತಿಂತಾನೆ ಅಂತ ಹೇಳಿದೆ, ಹಾಗಾಗಿ ನಾವೇ ಫಸ್ಟು ತಿಂದ್ವಿ. ಊಟ ಎಲ್ಲ ಭರ್ಜರಿಯಾಗಾಯಿತು. ನಮ್ಮ ಡೋರ ನೋಡಿ ಆಟ ಆಡ್ತಾ ಇದ್ದಾಳೆ. ಆ ಮೊಬೈಲ್ ಆನ್ ಮಾಡೋಂಗಿಲ್ಲ, ಹತ್ರಕ್ಕೆ ಬಂದುಬಿಡ್ತಾಳೆ. ಬೋಡಿ ನೋಡಿ, ಬೋಡಿ ಹೆಂಗೆ ಕಾಣ್ತಾ ಇದ್ದಾಳೆ ಅಂತ. ಬೋರ್ಡಾದರೂ ಚೆನ್ನಾಗಿ ಕಾಣ್ತಾ ಇದ್ದಾಳೆ, ಏನು ತೊಂದರೆ ಇಲ್ಲ. ಚೆನ್ನಾಗಿ ಕಾಣೋದೆಲ್ಲ ಮುಖ್ಯ ಅಲ್ಲ ಫ್ರೆಂಡ್ಸ್. ಅವಳದು ಹೇರು ತುಂಬ ಅಂದರೆ ತುಂಬ ಲಾಂಗ್ ಬೆಳೆದಿತ್ತು, ತುಂಬ ಸ್ವೆಟ್ ಆಗೋಳು. ಮತ್ತು ಯಾವಾಗ ಊರಿಗೆ ಹೋಗ್ತೀವೋ ಏನೋ ಗೊತ್ತಾಗೋದಿಲ್ಲ. ಮತ್ತು ಇವಾಗಲೇ 11 ಮಂತಿಗೆ ತುಂಬ ಕರೆಕ್ಟ್ ಟೈಮ್ ಅಂತ ಹೇಳಿ ನಾವು ಸ್ವಲ್ಪ ಕೂದಲೆಲ್ಲ ತೆಗ್ಸಿದ್ದಾಯಿತು. ಮತ್ತು ಯಾವಾಗ ಹೋಗ್ತೀವೋ ಏನೋ, ಸರಿಯಾಗಿರೋದಿಲ್ಲ ಅಂತ ಇವಾಗಲೇ ತೆಗ್ಸಿ, ಬರ್ತಡೇ ಟೈಮಿಗೆ ಸ್ವಲ್ಪನಾದರೂ ಬರುತ್ತೆ ಅಲ್ವಾ, ಅಷ್ಟೊತ್ತಿಗೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಾವು ಹಾಗೆ ಸ್ವಲ್ಪ ಬೋರ್ಡನ್ನು ಮಾಡಿಸ್ಕೊಂಬಂದಿದ್ದಾಯಿತು ಡೋರದು. ಫೋಟೋಶೂಟ್ಗೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿತ್ತು ಫ್ರೆಂಡ್ಸ್. ಇವಾಗ ಫೋಟೋಶೂಟ್ ಸ್ವಲ್ಪ ದಿನ ಬರಲಿ, ಖಂಡಿತ ಫೋಟೋಶೂಟ್ ಮಾಡ್ತೀವಿ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಆ ಟಿಪ್ಸ್ ಜೊತೆ ನನ್ನ ಡೈಲಿ ವ್ಲಾಗ್ನ ಸಹಿತ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಅವಾಗಲೇ ಹೇಳ್ದಂಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಆದಷ್ಟು ದಯವಿಟ್ಟು ನಮ್ಮ ಪ್ರೀತಿಯ ಕುಟುಂಬಕ್ಕೆ ನಿಮ್ಮ ಡೈಲಿ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, lots of love.